ಒಬ್ಬ ಬಡ ರೈತನಿದ್ದ. ಅವನ ಹೆಸರು ರಾಮು. ಅವನಿಗೆ ಬಾಹು ಮತ್ತು ಬಲಿ ಎಂಬ ಎರಡು ಸುಂದರ ಎತ್ತುಗಳಿದ್ದವು. ಆ ಎತ್ತುಗಳು ನೋಡಲು ಎಷ್ಟು ಆಕರ್ಷಕವಾಗಿದ್ದವೋ ಅಷ್ಟೇ ಶಕ್ತಿಶಾಲಿ ಹಾಗೂ ಪ್ರಾಮಾಣಿಕವಾಗಿದ್ದವು. ಅವು ರಾಮನಿಗೆ ಕಷ್ಟಕಾಲದಲ್ಲಿ ಆಧಾರವಾಗಿದ್ದವು. ಆದರೆ ರಾಮನಿಗೆ ದುರದೃಷ್ಟವಶಾತ್ ಅನ್ನದ ಕೊರತೆ ಇತ್ತು. ಹೊಟ್ಟೆ ತುಂಬಿಸಿಕೊಳ್ಳಲು ಕೂಡ ಕಷ್ಟಪಡುತ್ತಿದ್ದ ಅವನಿಗೆ ಎತ್ತುಗಳ ಸಾಕಣೆ ದೊಡ್ಡ ಹೊರೆಯಾಗಿತ್ತು. ಒಂದು ದಿನ ಹೊಟ್ಟೆಪಾಡಿಗಾಗಿ ಬೇರೆ ದಾರಿಯಿಲ್ಲದೆ ರಾಮು ತನ್ನ ಪ್ರೀತಿಯ ಎತ್ತುಗಳನ್ನು ಬೇರೊಬ್ಬ ಶ್ರೀಮಂತ ವ್ಯಕ್ತಿಗೆ ಮಾರಲು ನಿರ್ಧರಿಸಿದ. ಎತ್ತುಗಳನ್ನು ಕರೆದುಕೊಂಡು ಹೋಗಲು ಬಂದ ಮಾಲೀಕನು ಅವುಗಳ ಸೌಂದರ್ಯವನ್ನು ಕಂಡು ಸಂತೋಷಪಟ್ಟನು ಮತ್ತು ರಾಮನಿಗೆ ಒಳ್ಳೆಯ ಬೆಲೆ ಕೊಟ್ಟು ಎತ್ತುಗಳನ್ನು ಕರೆದುಕೊಂಡು ಹೋದನು. ಹೊಸ ಮಾಲೀಕನು ಎತ್ತುಗಳನ್ನು ತನ್ನ ಹೊಲದಲ್ಲಿ ದುಡಿಸಿಕೊಳ್ಳಲು ಪ್ರಾರಂಭಿಸಿದ. ಆದರೆ ಅವನು ತುಂಬಾ ಕ್ರೂರಿಯಾಗಿದ್ದನು. ಎತ್ತುಗಳಿಗೆ ವಿಶ್ರಾಂತಿ ನೀಡದೆ ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ಅತಿಯಾಗಿ ಕೆಲಸ ಮಾಡಿಸುತ್ತಿದ್ದನು. ಮಳೆ, ಗಾಳಿ, ಬಿಸಿಲು ಯಾವುದನ್ನೂ ಲೆಕ್ಕಿಸದೆ ಅವುಗಳಿಂದ ಕೆಲಸ ಮಾಡಿಸುತ್ತಿದ್ದ. ಸರಿಯಾಗಿ ಆಹಾರ, ನೀರು ಕೊಡದೆ ಅವುಗಳನ್ನು ನಿರ್ದಯವಾಗಿ ಥಳಿಸುತ್ತಿದ್ದ. ಬಾಹು ಮತ್ತು ಬಲಿಯ ದೇಹಗಳು ಕಷ್ಟದಿಂದ ಸವೆಯಲಾರಂಭಿಸಿದವು. ಅವುಗಳ ಸುಂದರವಾದ ಮೈಕಟ್ಟು ನಿಸ್ತೇಜವಾಯಿತು, ಕಣ್ಣುಗಳಲ್ಲಿ ಕರುಣೆ ತುಂಬಿತು. ಒಂದು ದಿನ ಮಳೆಯಲ್ಲಿ ದುಡಿಯುತ್ತಿದ್ದಾಗ ಎತ್ತುಗಳಿಗೆ ತಮ್ಮ ಹಿಂದಿನ ಮಾಲೀಕ ರಾಮು ನೆನಪಾದನು. ಅಲ್ಲಿನ ಪ್ರೀತಿ, ಸಿಗುತ್ತಿದ್ದ ಕಾಳಜಿ, ಹೊಟ್ಟೆ ತುಂಬಾ ಸಿಗುತ್ತಿದ್ದ ಆಹಾರ ಎಲ್ಲವೂ ಅವುಗಳ ಕಣ್ಣ ಮುಂದೆ ಬಂದವು. ತಾವು ಸಹಿಸದಷ್ಟು ನೋವನ್ನು ಅನುಭವಿಸುತ್ತಿದ್ದ ಅವು ಹೇಗಾದರೂ ಮಾಡಿ ರಾಮನ ಬಳಿಯೇ ಹೋಗಬೇಕೆಂದು ನಿರ್ಧರಿಸಿದವು. ಆ ದಿನ ರಾತ್ರಿ ಕಷ್ಟಪಟ್ಟು ಹೊಸ ಮಾಲೀಕನ ಕೊಟ್ಟಿಗೆಯಿಂದ ತಪ್ಪಿಸಿಕೊಂಡು ದಾರಿ ಗೊತ್ತಿಲ್ಲದಿದ್ದರೂ ಹಳೆಯ ನೆನಪಿನಲ್ಲೇ ರಾಮು ವಾಸಿಸುತ್ತಿದ್ದ ಹಳ್ಳಿಯತ್ತ ಓಡಿದವು. 2 ದಿನಗಳ ಪ್ರಯಾಣದ ನಂತರ ಅವು ರಾಮು ವಾಸಿಸುತ್ತಿದ್ದ ಗುಡಿಸಲಿನ ಬಳಿ ಬಂದವು. ರಾಮು ತನ್ನ ಗುಡಿಸಲಿನ ಮುಂದೆ ಕುಳಿತಿದ್ದಾಗ ದಾರಿಯಲ್ಲಿ ನಡೆದು ಬರುತ್ತಿದ್ದ ಎರಡು ದುರ್ಬಲವಾದ ಎತ್ತುಗಳನ್ನು ನೋಡಿದನು. ಅವುಗಳ ಕಣ್ಣುಗಳಲ್ಲಿ ಹಸಿವು, ನೋವು, ಆಯಾಸ ತುಂಬಿತ್ತು. ಹತ್ತಿರ ಬಂದಾಗ ಅವು ತನ್ನ ಪ್ರೀತಿಯ ಬಾಹು ಮತ್ತು ಬಲಿ ಎಂದು ತಿಳಿದು ರಾಮುನಿಗೆ ಆಶ್ಚರ್ಯವಾಯಿತು. ಅವುಗಳ ಸವೆದ ದೇಹ, ಒಣಗಿದ ಕಣ್ಣುಗಳನ್ನು ನೋಡಿದಾಗ ಅವನಿಗೆ ತಡೆಯಲಾರದಷ್ಟು ದುಃಖವಾಯಿತು. ತಕ್ಷಣ ಅವುಗಳ ಬಳಿ ಹೋಗಿ ಕಣ್ಣೀರು ಹಾಕುತ್ತಾ ಅವುಗಳನ್ನು ಅಪ್ಪಿಕೊಂಡನು. ತನ್ನ ಬಡತನದಿಂದಾಗಿ ಅವುಗಳಿಗೆ ಈ ಗತಿ ಬಂದಿದೆಯೆಂದು ಅವನಿಗೆ ತುಂಬಾ ಪಶ್ಚಾತ್ತಾಪವಾಯಿತು. ಅಂದಿನಿಂದ ರಾಮು ಎತ್ತುಗಳನ್ನು ಮತ್ತೆ ಮಾರದೆ ತನಗಿದ್ದ ಅಲ್ಪ ಆಹಾರವನ್ನೇ ಅವುಗಳೊಂದಿಗೆ ಹಂಚಿಕೊಂಡು ಮತ್ತೆ ಅವುಗಳನ್ನು ಪ್ರೀತಿಯಿಂದ ನೋಡಿಕೊಳ್ಳಲು ಪ್ರಾರಂಭಿಸಿದನು. ಪ್ರಾಣಿಗಳ ಮೇಲೆ.